ఆ ఏను ఏను అంటే నాకు సరే తెలుస్తందిల్ల కమ్ టు మై బెడ్ బేబీ అnde బంద్ అదే బెడ్ అదే ఉడిగని

ಅಡ್ಗೆ ಮನೆ ಸಾಮಾನು ಚಪಾತಿ ತಿರುವುದು ಇಲ್ಲ ದೋಸೆ ಹಿಂಗೆ ಉಯ್ತಾರಲ್ಲ ಸೋಫ್ಟು ಅದು ಹಾ ಹಾ ತಗೋಬಂದ್ ಫೈಡ್ ಫೈಡ್ ಅಂತ ಅವ್ರಿಗೆ ಅದೆ ನಮ್ಮ ಮನೆ ಅಡ್ಗೆ ನಮ್ಮನೆ ಅಡಿಗೆ ನಮ್ಮ ಮನೆ ಅಡ್ಗೆ ಹ್ಮ್ ನಿಮ್ಮನೆ ಅಡಿಗೆ ಮನೆದೆ ನಮ್ಮ ಮನೆ ಇದೆ ಸಾಜ್ ಮಾಡಿ ಹ್ಮ್

ಪಡಪಡನತರ ಮಾಡಿ ಅದು ಕೈ ಹಾಕಿ ನೋಡು ಸಾಫ್ಟ್ ಆಗಿದ್ಯಾ ಏನು ಅಂತ ಅಷ್ಟೇ ಸಾಫ್ಟ್ ಆಗಿದೆ ನಾನು ಅವಾಗ ಹಾರ್ಡ್ ಆಗುತ್ತೆ ಹೌದಾ ಹೌದು ಏನು ಅಪ್ಪ ಸೈಂಟಿಫಿಕ್ ಆಗಿ ಸೈಂಟಿಸ್ಟ್ ಆಗುತ್ತಿದೀಯ ಇಲ್ಲನೇ ದೊಡ್ಡ ವಿಜ್ಞಾನಿ ಕಲ್ಸ ಕೊಟ್ಟಿರೋದು